Hi fam, good morning, welcome back to my YouTube channel. So ನಾನಿವತ್ತು ಕ್ಯಾರೆಟ್ ಮತ್ತು ಕುಕುಂಬರ್, ಪುದೀನ ಹಾಕ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ರೇಕ್ಫಾಸ್ಟು, ಬೆಳಗಿನ ಬ್ರೇಕ್ಫಾಸ್ಟ್ ಇದೇನೆ. ಸೊ ಹಾಗೆ ಒಂದಷ್ಟು ಹೊರಗಡೆ ಹೋಗಬೇಕು, ಕೆಲಸ ಇದೆ. ಹಾಗೆ ಶಾಪಿಂಗ್ ಮಾಡುವಂಥದ್ದಿದೆ. ಏನಕ್ಕೆ ಎತ್ತ ಅಂತ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ. ಸೊ ಹಾಗೆ ಸಣ್ಣ ಆಗೋದಾಗಲಿ, ಹೆಲ್ತಿಯಾಗಿ ಇರೋದಾಗಲಿ ಅಂದರೆ ತುಂಬಾ ಕಷ್ಟ, ಅದು not easy. ಅಂದರೆ ಹೆಂಗೆ ಅಂದರೆ ನೀರು ಕುಡಿತಾ ಇರಲಿಲ್ಲ ನಾನು ಅಷ್ಟು. ಇದು ದಿನಕ್ಕೆ 2-3 ಲೀಟ್ರು ನೀರು ಕುಡಿಬೇಕು, ಬಟ್ ನಾನು ನೀರೇ ಕುಡಿತಾ ಇರಲಿಲ್ಲ. ಈಗ ಕಣ್ಣು ಮುಚ್ಕೊಂಡು ಜ್ಯೂಸ್ ಕುಡಿತಾ ಇದ್ದೀನಿ, ಯಾಕಂದರೆ ಹೆಲ್ತ್ಗೋಸ್ಕರ. ಸೊ ಹಾಗೆ ನಾವು ಇವತ್ತು ಶಾಪಿಂಗ್ ಬಂದಿದ್ದೀವಿ. ಶಾಪಿಂಗಲ್ಲಿ ಸ್ಯಾರಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಸ್ಯಾರಿ ಏನಕ್ಕಪ್ಪ ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ವಿಡಿಯೋ ನೋಡಿ.
10% ಡಿಸ್ಕೌಂಟ್ ಎಲ್ಲದಕ್ಕೂ 10%.
ಏನು ಬೇಕಾ?
ಗೋಲ್ಡ್ ಕಲರ್ ಗೋಲ್ಡ್ ಬೇಕಾ?
ತಪ್ಪು, ಸುಮ್ಮನೆ ಇರು. ನಾನು ಫಸ್ಟ್ ಕೈ ಹಾಕ್ಬೇಕು.
ಹಾಂ, ತಗ.
ಏನ್ ಪಾನಿ ಗಿನಿ ಅದಿಲ್ಲ.
ಓಕೆ ಗಾಯ್ಸ್, ಶಾಪಿಂಗ್ ಎಲ್ಲ ಆಯಿತು, ಮುಗಿಸ್ಕೊಂಡು ಬಂದ್ವಿ. ತೇಜು ಮಟನ್ ತೊಗೊಂಬಂದಿದ್ದ. ಈಗ ಅವರೆಕಾಳು ಹಾಕ್ಬಿಟ್ಟು ಮಟನ್ ಸಾರು ಮುದ್ದೆ ಮಾಡಿದ್ದೀನಿ. ಸೊ ಹಾಗೆ ಶಾಪಿಂಗಲ್ಲಿ ಏನು ತೊಗೊಂಡೆ, ಏನು ಎತ್ತ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ. ಮೀನ್ಸ್ ಅವತ್ತಿನ ದಿನ ಹಾಕ್ಕೊಂಡಾಗ ತೋರಿಸ್ತೀನಿ, ಸರ್ಪ್ರೈಸ್ ಆಗಿರಲಿ. ಸೊ ಹಾಗೆ ಮಟನ್ ಸೂಪ್ ಕೂಡ ಮಾಡಿದ್ದೆ. ಸ್ವಲ್ಪ ಶೀತ ಕೆಮ್ಮು ಇತ್ತು, ಸೊ ಹಾಗಾಗಿ ಮಟನ್ ಸೂಪ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಇದೊಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವೀಡಿಯೋ ನೋಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.